ಡೆಂಗ್ಯೂ ಜ್ವರ ನಿಯಂತ್ರಣಕ್ಕೆ ಮುಂಜಾಗ್ರತೆ ವಹಿಸಿದ ಪಿಡಿಓ ಕುಲಕರ್ಣಿ. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಧಾರವಾಡ ತಾಲೂಕಿನ ಮುಗದ್ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾದ ವಿರೂಪಾಕ್ಷಯ್ಯ ಕುಲಕರ್ಣಿರವರು ಡೆಂಗ್ಯೂ ಜ್ವರ ನಿಯಂತ್ರಣಕ್ಕೆ ಮುಂಜಾಗ್ರತೆ ವಹಿಸಿ ಶಾಲಾ ಮಕ್ಕಳಿಗೆ ಜಾಗೃತಿ ಮೂಡಿಸಲಾಗುತ್ತಿದೆ. ಪ್ರತಿಯೊಂದು ಓಣಿಗಳ ಮನೆ ಮನೆಗೆ ತೆರಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಸದಸ್ಯರು, ಅಂಗನವಾಡಿ ಕಾರ್ಯಕರ್ತೆಯರು, ಆಶಾ ಕಾರ್ಯಕರ್ತೆಯರು, ಪ್ರಾಥಮಿಕ ಆರೋಗ್ಯ ಕೇಂದ್ರ ಅಧಿಕಾರಿಗಳು, ಸಿಬ್ಬಂದಿ ಸೇರಿಕೊಂಡು ಶುಕ್ರವಾರ ಮತ್ತು ಶನಿವಾರ ವಿವಿಧ ರೀತಿಯ ಡೆಂಗ್ಯೂ ಜ್ವರ ಬಂದರೆ ತಕ್ಷಣ ವೈದ್ಯರನ್ನು ಸಂಪರ್ಕಿಸಬೇಕೆಂದು, ಗ್ರಾಮಸ್ಥರಿಗೆ ಮುಂಜಾಗ್ರತೆ ವಹಿಸಬೇಕೆಂದು ತಿಳಿಸಿದರು.
ಈಗ ಡೆಂಗ್ಯೂ ಅಂತಕ್ಕಂಥದ್ದು ಸ್ಪ್ರೆಡೇಬಲ್ ಡಿಸೀಸ್, ಅಂದರೆ ಒಬ್ಬರಿಂದ ಇನ್ನೊಬ್ಬರಿಗೆ ಹರಡುವ ಸಾಂಕ್ರಾಮಿಕ ರೋಗ ಆಗಿರೋದ್ರಿಂದ ಅದರ ಬಗ್ಗೆ ನಾವು ಈಗಾಗಲೇ ಸಾಕಷ್ಟು ಸಾರ್ವಜನಿಕರಿಗೆ ಮತ್ತು ಶಾಲಾ ವಿದ್ಯಾರ್ಥಿಗಳಿಗೆ ತಿಳುವಳಿಕೆಯನ್ನು ನೀಡಿದ್ದೇವೆ, ಅರಿವನ್ನು ಮೂಡಿಸಿದ್ದೇವೆ. ಒಂದನೇದು, ಎಲ್ಲ ಶಾಲೆಗಳಿಗೆ ಭೇಟಿಯಾಗಿ ಅಲ್ಲಿ ಶಾಲಾ ವಿದ್ಯಾರ್ಥಿಗಳಿಗೆ ಡೆಂಗ್ಯೂ ಯಾವ ಸೊಳ್ಳೆಯಿಂದ ಬರ್ತದೆ ಮತ್ತು ಅದು ಯಾವ ರೀತಿ ಮೊಟ್ಟೆ ಇಡ್ತದೆ, ಮೊಟ್ಟೆ ಒಡೆದು ಯಾವ ರೀತಿಯಾಗಿ ಅದು ಸೊಳ್ಳೆಯಾಗಿ ಪರಿವರ್ತನೆ ಆಗ್ತದೆ ಅನ್ನೋದ್ರ ಬಗ್ಗೆ ಇರ್ತಕ್ಕಂತಹ ವಿಡಿಯೋ ಚಿತ್ರೀಕರಣವನ್ನು ಪ್ರಾಜೆಕ್ಟರ್ ಮುಖಾಂತರ ನಾವು ಶಾಲಾ ವಿದ್ಯಾರ್ಥಿಗಳಿಗೆ ತೋರಿಸಿ ಹೇಳಿಸಿದ್ದೇವೆ. ಅಂದರೆ ಅದು ಅವರಿಗೆ ಬಹಳ ಪರಿಣಾಮವನ್ನು ಉಂಟು ಮಾಡ್ತದೆ ಅದು ಆ್ಯಕ್ಚುಲಿ. ಅಂದರೆ ವಿದ್ಯಾರ್ಥಿಗಳಿಗೆ ಯಾವ ರೀತಿ ಹರಡುತ್ತೆ ಅನ್ನೋದು ಗೊತ್ತಾಯಿತು. ಇನ್ನು ಎರಡನೇದು, ನಾವು ಪ್ರತಿನಿತ್ಯ ನಮ್ಮ ಏನು ಸ್ವಚ್ಛ ವಾಹಿನಿ ವಾಹನ ಐತಿ, ಘನತ್ಯಾಜ್ಯ ನಿರ್ವಹಣೆ ಮಾಡ್ತಕ್ಕಂಥ ವಾಹನ ಇದೆ, ಅದರಲ್ಲಿ ಕೂಡ ನಾವು ಸಾರ್ವಜನಿಕರಿಗೆ ತಿಳುವಳಿಕೆಯನ್ನು ನೀಡ್ತಾ ಇದ್ದೇವೆ. ಇದರ ಜೊತೆಗೆ ನಮ್ಮ ಆರೋಗ್ಯ ಇಲಾಖೆ, ಗ್ರಾಮ ಪಂಚಾಯಿತಿ ಅಂದರೆ ಆಶಾ ಕಾರ್ಯಕರ್ತೆಯರು ಮತ್ತು ನಮ್ಮಲ್ಲಿ PHC ಸಿಬ್ಬಂದಿ ಇದ್ದಾರೆ, ಅವರು ಎಲ್ಲರೂ ಸೇರಿಕೊಂಡು ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಮಕ್ಕಳ ಅಭಿವೃದ್ಧಿ ಇಲಾಖೆ ಅವರೆಲ್ಲರೂ ಸೇರಿಕೊಂಡು ಪ್ರತಿನಿತ್ಯ ಒಂದೊಂದು ಓಣಿ ಒಳಗೆ ನಾವು ಹಂಚಿಕೆಯನ್ನು ಮಾಡಿಕೊಂಡು ಜನರಿಗೆ ಅರಿವನ್ನು ಮೂಡಿಸ್ತಕ್ಕಂತಹ ಕೆಲಸವನ್ನು ಮಾಡ್ತಾಯಿದ್ದೀವಿ. ಮತ್ತು ಈಗೇನಾದ್ರು ತೆರೆದ ಏನಾದರೂ ವೇಸ್ಟ್ ಮಟೀರಿಯಲಲ್ಲಿ ನೀರು ನಿಂತ್ಕೊಂಡಿದ್ರೆ ಅದನ್ನು ಚೆಲ್ಲಿಸ್ತಕ್ಕಂಥದ್ದು, ಅಥವಾ ಪ್ರತಿನಿತ್ಯ ಕನಿಷ್ಠ 2 ದಿವಸಕ್ಕೆ ಒಂದು ಸಾರಿನಾದರೂ ನೀರನ್ನು ತೊಳೆದು ಚೆಲ್ಲಿ ಹೊಸ ನೀರನ್ನು ಹಾಕ್ತಕ್ಕಂಥದ್ದು, ಮತ್ತು ಸೊಳ್ಳೆ ಪರದೆಗಳನ್ನು ಯೂಸ್ ಮಾಡಲಿಕ್ಕೆ ಅವರಿಗೆ ನಾವು ಮನವರಿಕೆಯನ್ನು ಮಾಡ್ತಾಯಿದ್ದೀವಿ ಸಾರ್ವಜನಿಕರಿಗೆ. ಇದರ ಜೊತೆಗೆ ಒಂದು ಪ್ರತಿ ಶುಕ್ರವಾರ ಡ್ರೈ ಡೇ ಅಂತ ಆಚರಣೆ ಮಾಡ್ತಾಯಿದ್ದೀವಿ. ಅಂದ್ರೆ ಒಣ ದಿನಾಚರಣೆ ಅಂತೇಳಿ. ಅದರಿಂದ ಏನಾಗ್ತದೆ ರೀ, ನಾವು ಒಂದು ದಿವಸ ಡ್ರೈ ಮಾಡೋದ್ರಿಂದ ಅವು ಏನಾದರೂ ಮೊಟ್ಟೆಯನ್ನು ಇಟ್ಟಿದ್ದು ಲಾರ್ವಾ ಆಗಿತ್ತು ಅಂತಂದ್ರೆ ಆ ನೀರನ್ನು ಚೆಲ್ಲಿ ನಾವು ಎಲ್ಲ ಪಾತ್ರೆಗಳನ್ನು ಅಥವಾ ಪ್ಲಾಸ್ಟಿಕ್ ಸಾಮಗ್ರಿಗಳನ್ನು ಅಥವಾ ಮಡಿಕೆ ಇಂಥದ್ರೊಳಗೆ ಏನಾದರೂ ನೀರು ನಿಂತಿದ್ರೆ ಅದನ್ನೆಲ್ಲ ಚೆಲ್ಲುವುದರ ಮುಖಾಂತರ ಅದನ್ನು ಒಂದು ದಿವಸ ಹಾಗೇ ಇಟ್ಬಿಡ್ತೀವಿ ರೀ. ಅಂದ್ರೆ ಅದು ಡ್ರೈ ಆಯಿತು ಅಂತಂದ್ರೆ ಅಲ್ಲಿ ಸೊಳ್ಳೆ ಉತ್ಪಾದನೆಯ ಚೈನನ್ನು ನಾವು ತಡಿತಾ ಇದ್ದೀವಿ. ಈ ರೀತಿಯಾಗಿ ನಾವು ಸಾಕಷ್ಟು ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೈಗೊಂಡಿದ್ದೇವೆ. ಜೊತೆಗೆ ಮೊನ್ನೆ ಒಂದು ಗ್ರಾಮ ಸಭೆಯಲ್ಲಿ ಕೂಡ ನಾವು ಸಾರ್ವಜನಿಕರಿಗೆ ತಿಳುವಳಿಕೆಯನ್ನು ನೀಡಿದ್ದೇವೆ. ಜೊತೆಗೆ ನಮ್ಮಲ್ಲಿ GPLF ಅಂತಕ್ಕಂಥ ಒಂದು ಒಕ್ಕೂಟ ಇದೆ. ಆ ಒಕ್ಕೂಟದವ್ರಿಗೂ ಕೂಡ ಅಲ್ಲಿ ಮಹಿಳೆಯರೇ ಸಾಕಷ್ಟು ಜನ ಇರೋದರಿಂದ ಮತ್ತು ಹಿತ್ತಲದೊಳಗೆ ಮತ್ತು ಮನೆ ಒಳಗೆ ನೀರಿನ ಜೊತೆ ಅವರ ವ್ಯವಹಾರ ಮಾಡೋದ್ರಿಂದ ಅವ್ರಿಗೂ ಕೂಡ ಯಾವ ರೀತಿಯಾಗಿ ಸೊಳ್ಳೆ ಉತ್ಪಾದನೆ ಆಗ್ತದೆ ಮತ್ತು ಅದರಿಂದ ನಾವು ಯಾವ ರೀತಿಯಾಗಿ ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೈಗೊಳ್ಳಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ತಿಳುವಳಿಕೆಯನ್ನು ನೀಡಿದ್ದೇವೆ. ಸ್ವಚ್ಛ ಶನಿವಾರವನ್ನು ಆಚರಣೆ ಮಾಡ್ತಾಯಿದ್ದೇವೆ ಪ್ರತಿ ಶನಿವಾರ ರೀ. ಅಂದರೆ ನಾವು, ನಮ್ಮ ಸಿಬ್ಬಂದಿ, ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು, ಜೊತೆಗೆ ಏನು ಈ ಯುವಕ ಮಂಡಳ ಅವರು ಇವ್ರು ಏನು ನಮಗೆ ಹೆಲ್ಪ್ ಮಾಡ್ತಾರೆ ಸಾರ್ವಜನಿಕರು, ಗ್ರಾಮದ ಹಿರಿಯರು, ಅವರೆಲ್ಲರನ್ನ ಕರ್ಕೊಂಡು ಮೊನ್ನೆ ಈಗ ಲಾಸ್ಟ್ ಶನಿವಾರ ನಾವಿಲ್ಲೇ ಬಸ್ ಸ್ಟ್ಯಾಂಡ್ ಹತ್ರ ಎಲ್ಲ ಕ್ಲೀನ್ ಮಾಡಿದ್ವಿ. ಆ ರೀತಿ ಪ್ರತಿಯೊಂದು ಶನಿವಾರನೂ ಒಂದೊಂದು ಪ್ಲೇಸನ್ನು ನಾವು ಸೆಲೆಕ್ಟ್ ಮಾಡಿಕೊಂಡು ಅವುಗಳನ್ನು ಕ್ಲೀನ್ ಮಾಡ್ತಕ್ಕಂತಹ ಒಂದು ಕೆಲಸವನ್ನು ಮಾಡ್ತಾಯಿದ್ದೀವಿ. ಅಂದರೆ ಸ್ವಚ್ಛ ಶನಿವಾರ ಅಂತೇಳಿ ಆಚರಣೆ ಮಾಡ್ತಾಯಿದ್ದೀವಿ ಪ್ರತಿ ಶನಿವಾರ.
ಪೇಷಂಟ್ ಏನು ಸರ್?
ಪೇಷಂಟ್ ನಮ್ಮಲ್ಲೇ ಯಾವುದು ಆ ರೀತಿಯಾಗಿ ಕನ್ಫರ್ಮ್ ಆಗಿರ್ತಕ್ಕಂತಹ ಪೇಷಂಟ್ಸ್ ಇಲ್ಲ. ನಾವು ಆಲ್ರೆಡಿ ಜನರಿಗೆ ಹೇಳಿದ್ದೇವೆ, ನಮ್ಮಲ್ಲೇ PHC ಇರೋದರಿಂದ, ಪ್ರಾಥಮಿಕ ಆರೋಗ್ಯ ಕೇಂದ್ರ ಇರೋದರಿಂದ ಏನಾದರೂ ಆ ರೀತಿಯಾಗಿ ಜ್ವರದ ತೀವ್ರತರವಾದ ಜ್ವರದ ಲಕ್ಷಣಗಳೇನಾದರೂ ಇದ್ದರೆ ಅಥವಾ ಏನು ವಾಂತಿ ಅಥವಾ ಮೈಕೈ ನೋವು ಈ ರೀತಿ, ಆಮೇಲೆ ಸಂದು ನೋವು ಈ ರೀತಿ ಏನಾದರೂ ಲಕ್ಷಣಗಳು ಕಂಡು ಬಂದರೆ ತಕ್ಷಣವೇ ನಮ್ಮ ಆರೋಗ್ಯ ಕೇಂದ್ರಕ್ಕೆ ಹೋಗಿ ಅವರ ರಕ್ತ ತಪಾಸಣೆಯನ್ನು ಮಾಡ್ಕೊಳ್ಳೋಕ್ಕೂ ಹೇಳ್ತಾ ಇದ್ದೀವಿ ಸರ್. ಬಟ್ ಇಲ್ಲಿವರೆಗೆ ನಮ್ಮಲ್ಲಿ ಯಾವುದೂ ಕನ್ಫರ್ಮ್ಡ್ ಇದು ಇಲ್ಲ. ಏನು ಡೆಂಗ್ಯೂ ಕಾಯಿಲೆ ನಮ್ಮಲ್ಲಿ ಇನ್ನೂ ಕನ್ಫರ್ಮ್ ಇಲ್ಲ. ಅಂದ್ರೆ ನಮ್ಮಿಂದ ದೂರಣ ಐತದ. <laughs> ಏನೋ ಮಾಡಿದ್ದೀವಿ ರೀ ಮೊನ್ನೆ ಗ್ರಾಮ ಸಭೆ ಇದ್ದಾಗ ರೈತರೆಲ್ಲರೂ ಬರ್ತಾರೆ ರೀ, ಮಾಡ್ತೇವೆ. ಮತ್ತು ಕೆಲವೊಂದು ಗುಡಿ ಗುಂಡಾರಕ್ಕೆ ನಾವು ಹೋದಾಗ ಅಲ್ಲಿ ಸೇರಿಸಿರ್ತೀವಿ. ಈಗ ಧರ್ಮಸ್ಥಳ ಸಂಘ ಐತ್ರಿ, ಆ ಧರ್ಮಸ್ಥಳ ಸಂಘದವ್ರು ಏನಾದರೂ ರೈತರನ್ನ ಕರೆದಾಗ ಅವ್ರಿಗೂ ಮಾಡ್ತೇವೆ. ಜೊತೆಗೆ ಮೊನ್ನೆ ಇಲ್ಲೇ ನಮ್ಮ ಗ್ರಾಮ ಪಂಚಾಯತಿ ಕಾರ್ಯಾಲಯದೊಳಗೆ ಸ್ಕೋಪ್ ಸಂಸ್ಥೆಯಿಂದ ಬಂದಿದ್ದರು. ಸ್ಕೋಪ್ ಅಂತಕ್ಕಂಥದ್ದು ಒಂದು NGO, 2-3 ದಿವಸದ ಹಿಂದೆ ರೀ. ಆ ರೈತರಿಗೆ ಒಂದು ತರಬೇತಿ ಕಾರ್ಯಕ್ರಮವನ್ನು ಕೂಡ ನಾವು ಮಾಡಿದ್ದೇವೆ ಅವರ ಸ್ಕೋಪ ಸಹಯೋಗದೊಂದಿಗೆ. ಇದೇ ತಿಂಗಳ 19ನೇ ತಾರೀಕಿಗೆ ನಮ್ಮ ರೋಟ್ರಿ ಅವರು ಬರ್ತಾ ಇದ್ದಾರೆ ರೀ. ಧಾರವಾಡ ರೋಟ್ರಿ ಪದಾಧಿಕಾರಿಗಳು ಬಂದು ಒಂದು ಪೂರ್ವಭಾವಿ ಸಭೆಯನ್ನು ಮಾಡಿದ್ವಿ ಇಲ್ಲಿ.
ಅವರು ಬಂದು ಹೆಲ್ದಿ ಬೇಬಿ ಅಂತಕ್ಕಂತಹ ಒಂದು ಕಾರ್ಯಕ್ರಮ ಮಾಡಿ, ಏನು ಅಂಗನವಾಡಿಗಳಲ್ಲಿ ದಾಖಲಿರ್ತಾವೆ ಹುಡುಗರು, ಅದರೊಳಗನೆ ಹೆಲ್ದಿ ಬೇಬಿ ಅಂದರೆ ಆರೋಗ್ಯಕರವಾಗಿರ್ತಕ್ಕಂಥ ಒಂದು ಬೇಬಿಯನ್ನು ಆಯ್ಕೆ ಮಾಡಿ ಅವ್ರಿಗೆ ಪ್ರಶಸ್ತಿ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ ಇದೇ ತಿಂಗಳು 19ನೇ ತಾರೀಕಿಗೆ. ಅದರ ಜೊತೆಗೆ ಆವತ್ತು ನಮ್ಮ ಉದ್ಯೋಗ ಖಾತ್ರಿ ಯೋಜನೆಯ ಲೇಬರ್ಸ್ಗೆ ಮತ್ತು ಈ ಒಂದು ಮಧ್ಯವಯಸ್ಕರರಿಗೆ, 18ರಿಂದ ಮಧ್ಯವಯಸ್ಕರು ಅಂದರೆ ಒಂದು ಸುಮಾರು 18ರಿಂದ 40 ವರ್ಷ ವಯೋಮಿತಿಯವರಿಗೆ ನಾವು ಏನು ಆರೋಗ್ಯ ತಪಾಸಣಾ ಶಿಬಿರನ ಅವತ್ತೇ ಇಟ್ಕೊಂಡಿದ್ದೀವಿ ರೀ, ರೋಟ್ರಿ ಸಂಸ್ಥೆಯವರ ಸಹಯೋಗದೊಂದಿಗೆ. ಅದು ಒಂದು ಆರೋಗ್ಯಕ್ಕೆ ಅನುಕೂಲ ಆಗಲಿ ಅಂತಂದು ಹೇಳಿ ಆ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ, ಆರೋಗ್ಯ ತಪಾಸಣೆ ಕಾರ್ಯಕ್ರಮ.
Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact 9448359741, 9886391733. ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.